ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತೊಂದು ಸುಂದರವಾದ ಕಥೆಯನ್ನು ಹೇಳ್ತೀನಿ. ಅದೊಂದು ದೊಡ್ಡ ಊರು. ಅವತ್ತು ಸೋಮವಾರವಾದ್ದರಿಂದ ರಸ್ತೆಯಲ್ಲಿ ವಾಹನಗಳ ಓಡಾಟ ಹೆಚ್ಚಾಗಿತ್ತು. ಒಬ್ಬ ಹುಡುಗ ಸುಮಾರು ಹನ್ನೆರಡು ಹದಿಮೂರು ವರ್ಷ ಇರಬಹುದು. ರಸ್ತೆ ದಾಟಲಿಕ್ಕೆ ಪ್ರಯತ್ನಿಸ್ತಾ ಇದ್ದ. ಅವನು ತನ್ನ ಬಲಗೈ ಮುಷ್ಟಿಯನ್ನು ಗಟ್ಟಿಯಾಗಿ ಬಿಗಿ ಹಿಡಿದು ನಿಂತಿದ್ದಾನೆ. ಎಡಗೈ ಬೆರಳುಗಳಲ್ಲಿ ಚಾಚಿ ಹಸ್ತವನ್ನು ತೆರೆದುಕೊಂಡೇ ನಿಂತಿದ್ದಾನೆ. ಮುಖದಲ್ಲಿ ಸ್ವಲ್ಪ ಆತಂಕ ಕಾಣ್ತಾ ಇದೆ. ನಡುವೆ ವಾಹನಗಳಿಗೆ ಸ್ವಲ್ಪ ಬಿಡುವಾದ ಕೂಡಲೇ ರಸ್ತೆಯನ್ನು ದಾಟಲಿಕ್ಕೆ ಓಡ್ದ. ಆಗಲೂ ಅವನ ಬಲಗೈ ಮುಷ್ಟಿ ಬಿಗದೇ ಇದೆ. ಎಡಗೈ ಚಾಚಿದ್ದು ಹಾಗೆಯೇ ಇದೆ. ರಸ್ತೆಯನ್ನು ದಾಟಿ ಒಂದು ಅಂಗಡಿಯ ಕಡೆಗೆ ನಡೆದ. ಅಂಗಡಿಯ ಒಳಗೆ ಬಂದು ಮಾಲೀಕರನ್ನ ಕೇಳ್ದ, ನಿಮ್ಮಲ್ಲಿ ಟೆಲಿಫೋನ್ ಇದೆಯಾ? ಇದೆ, ಫೋನ್ ಮಾಡಬೇಕಾ ಅಂತ ಹೇಳಿ ಅವ್ರು ಕೇಳಿದ್ರು. ಹೌದು, ತಕ್ಷಣ ಮಾಡಬೇಕಾಗಿದೆ ಅಂದ ಹುಡುಗ. ಆದರೆ ಪುಕ್ಕಟೆ ಅಲ್ಲ, ಎರಡು ರೂಪಾಯಿ ಕೊಡಬೇಕು ಅಂದ ಮಾಲೀಕ. ತಂದಿದ್ದೇನೆ ನೋಡಿ ಅಂತ ಹುಡುಗ ನಿಧಾನವಾಗಿ ಬಲಗೈ ಮುಷ್ಟಿಯ ಬೆರಳುಗಳನ್ನು ಬಿಚ್ಚಿದ. ಅಲ್ಲಿ ಎರಡು ರೂಪಾಯಿ ನಾಣ್ಯಗಳಿದ್ವು. ಅದು ಸರಿ, ಯಾವ ನಂಬರ್ಗೆ ಫೋನ್ ಮಾಡಬೇಕು ನೆನಪಿದೆಯಾ ಅಂತ ಮಾಲೀಕ ಕೇಳ್ದು. ಇದೋ ನೋಡಿ, ಬರೆದುಕೊಂಡೇ ಬಂದಿದ್ದೇನೆ ಅಂತ ಹೇಳಿ ತನ್ನ ಎಡಗೈ ಹಸ್ತವನ್ನು ತೋರಿಸ್ದ. ಅಲ್ಲಿ ಒಂದು ಫೋನ್ ನಂಬರನ್ನು ಕಪ್ಪು ಮಸಿಯಿಂದ ಬರೆಯಲಾಗಿತ್ತು. ಇರು ಒಂದು ನಿಮಿಷ, ಫೋನ್ ಕೊಡ್ತೇನೆ ಅಂತ ಅಂಗಡಿಯಾತ ಹಿಂದಿದ್ದ ಟೆಲಿಫೋನನ್ನು ಮುಂದೆ ತರಲಿಕ್ಕೆ ನೋಡ್ದ. ಆದರೆ ಅದರ ತಂತಿ ಸ್ವಲ್ಪ ಗಿಡ್ಡವಾದ್ದರಿಂದ ನಡುವೆಯ ಒಂದು ಟೇಬಲ್ನ ಮೇಲೆ ಅದನ್ನಿಟ್ಟ. ಹುಡುಗ ಪಕ್ಕದಲ್ಲಿದ್ದ ಖಾಲಿ ಡಬ್ಬಿಯನ್ನು ಎಳೆದುಕೊಂಡು ಅದರ ಮೇಲೆ ನಿಂತು ಫೋನ್ ತಿರುಗಿಸಿದ. ನಂಬರ್ ಹತ್ತಿದ ತಕ್ಷಣ ಹಲೋ ಅಂದ. ಆಗ ಆಕಸ್ಮಿಕವಾಗಿ ಅವನು ಧ್ವನಿವರ್ಧಕವಾದಂಥ ಬಟನನ್ನು ಒತ್ತಿಟ್ಟ. ಹೀಗಾಗಿ ಆ ಕಡೆಯವರು ಮಾತನಾಡಿದ್ದು ಅವನಿಗೆ ಮಾತ್ರವಲ್ಲದೆ ಸುತ್ತಮುತ್ತಲಿನ ಎಲ್ಲರಿಗೂ ಕೂಡ ಕೇಳಿಸ್ತಿತ್ತು. ಆ ಕಡೆಯಿಂದ ಹಲೋ ಧ್ವನಿ ಕೇಳಿಸಿದ ತಕ್ಷಣ ಈ ಹುಡುಗ ಕೇಳ್ದ, ಅಮ್ಮ, ನಾನೊಬ್ಬ ತೋಟದ ಕೆಲಸ ಮಾಡುವ ಹುಡುಗ, ತುಂಬ ಚೆನ್ನಾಗಿ ಮೈಮುರಿದು ಕೆಲಸ ಮಾಡ್ತೇನೆ. ದಯವಿಟ್ಟು ನಿಮ್ಮ ಮನೆಯಲ್ಲಿ ಕೆಲಸ ಮಾಡಲಿಕ್ಕೆ ಅವಕಾಶ ಕೊಡ್ತೀರಾ? ಇಲ್ಲ ಮಗು, ಈಗಾಗಲೇ ನಮ್ಮ ಮನೆಯಲ್ಲಿ ತೋಟದ ಕೆಲಸಕ್ಕೆ ಒಬ್ಬ ಹುಡುಗ ಇದ್ದಾನೆ, ಇನ್ನೊಬ್ಬನ ಅವಶ್ಯಕತೆ ನಮಗಿಲ್ಲ ಅಂತ ಅಂದರು ಆ ಕಡೆಯಿಂದ. ಅಮ್ಮ, ಅವನಿಗೆಷ್ಟು ಸಂಬಳ ಕೊಡ್ತೀರಮ್ಮ ಅಂತ ಕೇಳಿದ ಹುಡುಗ. ಅವನಿಗೋ ತಿಂಗಳಿಗೆ ನೂರಿಪ್ಪತ್ತು ರೂಪಾಯಿ ಕೊಡ್ತೇವಪ್ಪ.
ಅಮ್ಮ, ನನಗೆ ನೂರು ಕೊಟ್ಟರೆ ಸಾಕು, ಸಂತೋಷವಾಗಿ ಕೆಲಸ ಮಾಡ್ತೀನಿ. ಇಲ್ಲಪ್ಪ, ಆ ಹುಡುಗ ಚೆನ್ನಾಗಿ ಕೆಲಸ ಮಾಡ್ತಾನೆ, ಬಿಡಿಸೋದು ಹೇಗೆ ಅಂತ ಕೇಳಿದ್ರು. ಬಿಡಿ ಅಮ್ಮ, ನನಗೆ ಕೇವಲ ಎಂಬತ್ತು ರೂಪಾಯಿ ಕೊಟ್ಟರೂ ಸಾಕು, ಅಷ್ಟೇ ಶ್ರದ್ಧೆಯಿಂದ ಕೆಲಸ ಮಾಡ್ತೀನಿ, ನನಗೆ ಕೆಲಸದ ತುಂಬ ಅವಶ್ಯಕತೆ ಇದೆಯಮ್ಮ ಅಂತ ಬೇಡ್ದ ಆ ಹುಡುಗ. ಸಾಧ್ಯವಿಲ್ಲ, ಆ ಹುಡುಗ ನಮ್ಮ ಮನೆಯವನಂತೆಯೇ ಆಗಿಬಿಟ್ಟಿದ್ದಾನೆ, ಮತ್ತೆ ಯಾರು ನಮಗೆ ಬೇಡ ಅಂತ ಹೇಳಿ ಅವರು ಫೋನ್ ಇಟ್ಬಿಟ್ರು. ಈ ಹುಡುಗ ಫೋನ್ ಇಟ್ಟು ಹೊರ ನಡೆದ. ಈ ಮಾತುಗಳನ್ನು ಕೇಳಿಸಿಕೊಂಡಂಥ ಅಂಗಡಿಯ ಮಾಲೀಕ ಹುಡುಗನನ್ನು ಕರೆದು, ಮಗು, ನಿನ್ನ ಮಾತುಗಳನ್ನು ಕೇಳಿಸ್ಕೊಂಡೆ, ನಿನಗೆ ಕೆಲಸದ ಅಷ್ಟು ಅವಶ್ಯಕತೆ ಇದ್ದರೆ ನಮ್ಮ ಅಂಗಡಿಯಲ್ಲಿ ಮಾಡು, ನಾನೇ ನಿನಗೆ ನೂರು ರೂಪಾಯಿ ಕೊಡ್ತೇನೆ ಅಂದ. ಅದಕ್ಕವನು ಬೇಡ ಸಾರ್ ಅಂದ. ಹೋಗಲಿ, ನೂರಿಪ್ಪತ್ತೇ ಕೊಡ್ತೇನೆ, ಬಂದು ಸೇರ್ಕೊ ಅಂದ ಮಾಲೀಕ. ಆಗ ಹುಡುಗ ಹೇಳಿದ್ದು ಹೀಗೆ, ಸಾರ್, ನನಗೆ ಕೆಲಸ ಬೇಕಾಗಿಲ್ಲ, ನಾನೀಗ ಫೋನ್ ಮಾಡಿದ್ದೇನಲ್ಲ, ಅವರ ಮನೆಯಲ್ಲಿ ತೋಟದ ಕೆಲಸ ಮಾಡುತ್ತಿರುವ ಹುಡುಗ ನಾನೇ. ಅವರಿಗೆ ನನ್ನ ಕೆಲಸದ ಬಗ್ಗೆ ತೃಪ್ತಿ ಇದೆಯಾ ಅಂತ ತಿಳಿದುಕೊಳ್ಳಿಕ್ಕೆ ಹೀಗೆ ಫೋನ್ ಮಾಡಿದೆ. ಮತ್ತೊಬ್ಬರು ಕಡಿಮೆ ಸಂಬಳದಲ್ಲಿ ಕೆಲಸ ಮಾಡ್ತೇವೆ ಅಂದರೂ ಕೂಡ ಅವರು ಒಪ್ಪದಿದ್ದರಿಂದ ನನ್ನ ಕೆಲಸ ಅವರಿಗೆ ಇಷ್ಟವಾಯಿತು ಅನ್ನೋದು ನನಗರ್ಥ ಆಯಿತು ಅಂತ ಹೇಳಿ ಹೊರಟೆ ಬಿಟ್ಟ. ಆತ್ಮೀಯರೇ, ಈ ಕಥೆಯನ್ನು ಒಮ್ಮೆ ಸರಿಯಾಗಿ ಗಮನಿಸಿ, ಎಷ್ಟು ಅರ್ಥಪೂರ್ಣವಾಗಿದೆ ನೋಡಿ. ತನ್ನ ಕಾರ್ಯದ ಗುಣಮಟ್ಟವನ್ನು ತಾನೇ ಪರೀಕ್ಷಿಸಿ ಗುರುತಿಸಿಕೊಳ್ಳುವ ಈ ವಿಧಿ ಎಂತಹ ಸುಂದರ ಅಲ್ವಾ? ನಾವು ಹಾಗೇಕೆ ಮೇಲಿಂದ ಮೇಲೆ ನಮ್ಮ ಕೆಲಸದ ಗುಣಮಟ್ಟವನ್ನು ಪರೀಕ್ಷಿಸಿ ನಾವೇ ನೋಡ್ಕೋಬಾರ್ದು? ಹಾಗಾದಾಗ ಮಾತ್ರ ನಮ್ಮ ಕೆಲಸ ಇನ್ನಷ್ಟು ಪ್ರಗತಿಯತ್ತ ಸಾಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕತೆ ಇಷ್ಟ ಆಯಿತು, ಅರ್ಥ ಕೂಡ ಆಯಿತು ಅಂತ ಭಾವಿಸ್ತೀನಿ. ಮೊದಲನೇ ಬಾರಿಗೆ ನೀವು ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಇನ್ನಷ್ಟು ಉತ್ತಮ ಕತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಕೇಳಿದ್ದಕ್ಕೆ ಧನ್ಯವಾದ.